ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, 4 ಗಂಟೆಗೆ CT Ravi ಅವರ ಮೇಲೆ FIR ಆಗುತ್ತೆ. 7 ಗಂಟೆಗೆ ಬೆಳಗಾವಿ ಪೊಲೀಸರು CT Ravi ಅವರನ್ನು ಅರೆಸ್ಟ್ ಮಾಡ್ತಾರೆ. CT Ravi ಅವರು ಪೊಲೀಸರ ಜೊತೆಗೆ ಬರೋದಕ್ಕೆ ಒಪ್ಪೋದಿಲ್ಲ. ಆದರೂ ಕೂಡ CT Ravi ಅವರನ್ನು ಬಲವಂತವಾಗಿ ಪೊಲೀಸರು ಎತ್ತಿಕೊಂಡು ಹೋಗ್ತಾರೆ, ಎತ್ತಾಕಿಕೊಂಡು ಹೋಗ್ತಾರೆ ಅಂತ ಹೇಳ್ತಾರಲ್ಲ, ಅದೇ ರೀತಿಯಾಗಿ CT Ravi ಅವರನ್ನು ಎತ್ತಾಕಿಕೊಂಡು ಹೋಗ್ತಾರೆ. ಗೆಳೆಯರೆ, CT Ravi ಅವರನ್ನ ಅರೆಸ್ಟ್ ಮಾಡಿದ್ದು ಯಾಕೆ ಅನ್ನುವಂತಹ ವಿಚಾರ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಇನ್ನು CT Ravi ಅವರದ್ದೇ ಅನ್ನಲಾದಂತಹ ಆಡಿಯೋ, CT Ravi ಅವರು Lakshmi Hebbalkar ಅವರಿಗೆ ಬಳಸಲಾದಂತಹ ಪದದ ಒಂದು ಆಡಿಯೋ ಈಗ ಎಲ್ಲ ಕಡೆ ವೈರಲ್ ಆಗಿದೆ. ಹಾಗಾದರೆ CT Ravi ಅವರು Lakshmi Hebbalkar ಅವರಿಗೆ ಆ ಪದವನ್ನು ಬಳಸಿದ್ರ? CT Ravi ಅವರಿಗೆ ಯಾವ ಕೇಸ್ ಮೇಲೆ ಅವರಿಗೆ FIR ಆಗಿದೆ ಮತ್ತು CT Ravi ಅವರಿಗೆ ಜೈಲು ಶಿಕ್ಷೆ ಆಗುವಂತಹ ಸಾಧ್ಯತೆಗಳು ಕೂಡ ಏನಾದರೂ ಇದೆಯಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಗೆಳೆಯರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತು, ಈ ಹಿಂದಿನ ವಿಡಿಯೋದಲ್ಲಿ ಏನಾಯಿತು ಅನ್ನೋದರ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಆದರೂ ಕೂಡ ಬ್ರೀಫ್ ಆಗಿ ಇನ್ಫಾರ್ಮ್ ಮಾಡ್ತಾ ಹೋಗ್ತೀನಿ ನಿಮಗೆ. ಗೆಳೆಯರೆ, ಅಮಿತ್ ಶಾ ಹೇಳಿಕೆ, ಅಂಬೇಡ್ಕರ್ ಅವರ ಒಂದು ಹೇಳಿಕೆಯ ವಿಡಿಯೋ ಇದೆಯಲ್ಲ, ಅದರ ವಿರುದ್ಧವಾಗಿ ಇವತ್ತು ಬಹಳ ಕಡೆ ಪ್ರತಿಭಟನೆಗಳು ಆಗ್ತಾ ಇದ್ವು. ಇನ್ನು ಸಂಸತ್ ಭವನದ ಎದುರು ಕೂಡ ಪ್ರತಿಭಟನೆ ಆಯಿತು. ರಾಹುಲ್ ಗಾಂಧಿ ಅವರು ಬಿಜೆಪಿಯ MLA Pratap Sarangi ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ ಅನ್ನುವಂತಹ ಒಂದು ಫೋಟೋ ಅಥವಾ ಒಂದು ವಿಡಿಯೋ ಕೂಡ ಅಲ್ಲಿ ವೈರಲ್ ಆಯಿತು. ಅದರ ಜೊತೆಗೆ ರಾಹುಲ್ ಗಾಂಧಿ ಅವರ ಮೇಲೆ FIR ಕೂಡ ಆಯಿತು. ಇತ್ತ ಕರ್ನಾಟಕದಲ್ಲಿಯೂ ಕೂಡ ಇದೇ ವಿಚಾರವಾಗಿ ಪ್ರತಿಭಟನೆ ಅವೆಲ್ಲವೂ ಕೂಡ ಆಗ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಸದನದ ಬಾವಿಗಿಳಿದು ಬಿಜೆಪಿ MLCಗಳು ಪ್ರತಿಭಟನೆಯನ್ನು ಮಾಡ್ತಾ ಇದ್ರು. ಅತ್ತ ಕಡೆ ಕಾಂಗ್ರೆಸ್ MLCಗಳು ಕೂಡ ಪ್ರತಿಭಟನೆಯನ್ನು ಮಾಡ್ತಾ ಇದ್ರು. ಈ ವೇಳೆ Lakshmi Hebbalkar ಮತ್ತು CT Ravi ಅವರ ನಡುವೆ ಮಾತಿನ ಚಕಮಕಿ ಆರಂಭ ಆಗುತ್ತೆ. ಆರಂಭದಲ್ಲಿ CT Ravi ಅವರೇ ರಾಹುಲ್ ಗಾಂಧಿ ಒಬ್ಬ ಡ್ರಗ್ ಅಡಿಕ್ಟ್ ಅಂತ ಹೇಳ್ತಾರಂತೆ. ಗೆಳೆಯರೆ, ಒಬ್ಬ ಸಂಸದ ವಿಪಕ್ಷ ನಾಯಕ ಆಗಿರುವಂತಹ ರಾಹುಲ್ ಗಾಂಧಿ ಅವರಿಗೆ ಈ ರೀತಿಯಾಗಿರುವಂತಹ ಪದವನ್ನು ಹೇಳಿರೋದು CT Ravi ಅವರದ್ದು ಕೂಡ ತಪ್ಪು ಇದರಲ್ಲಿ. ಯಾಕೆಂದರೆ ಅವರಿಗೇನಾದರೂ ಗೊತ್ತಾ ರಾಹುಲ್ ಗಾಂಧಿ ಅವರು ಡ್ರಗ್ ಅಡಿಕ್ಟು ಅದು ಇದು ಅಂತ ಅವರಿಗೇನಾದರೂ ಗೊತ್ತಾ CT Ravi ಅವರಿಗೆ? ಯಾವುದೇ ಆಧಾರವಿಲ್ಲದೆ ಅದು ಕೂಡ ಸದನದಲ್ಲಿ ಈ ರೀತಿಯಾಗಿ ಹೇಳ್ತಾರೆ ಅಂದರೆ CT Ravi ಅವರಿಗೆ ಕಾಮನ್ ಸೆನ್ಸ್ ಇಲ್ವಾ? ಇದು ಅಷ್ಟಕ್ಕೆ ನಿಲ್ಲಿಲ್ಲ. ಅಲ್ಲಿಂದ ಮುಂದುವರೆದಂತಹ Lakshmi Hebbalkar ಅವರು CT Ravi ಅವರಿಗೆ ಕೊಲೆಗಾರ ಅನ್ನುವಂತಹ ಹೇಳಿಕೆಯನ್ನು ಕೊಡೋದಕ್ಕೆ ಶುರು ಮಾಡ್ತಾರೆ. CT Ravi ಅವರು ಒಂದು ಆಕ್ಸಿಡೆಂಟ್ ಕೇಸ್ ಅದೆಲ್ಲವೂ ಕೂಡ ಆಗಿತ್ತಲ್ಲ, ಸೊ ಆ ಒಂದು ಸಮಯದಲ್ಲಿ ಆದಂತಹ ಆ ಘಟನೆಯನ್ನು ಮುಂದೆ ಇಟ್ಕೊಂಡು CT Ravi ಅವರನ್ನು Lakshmi Hebbalkar ಅವರು ಕೊಲೆಗಾರ ಕೊಲೆಗಾರ ಅಂತ ಕರೆಯೋದಕ್ಕೆ ಶುರು ಮಾಡ್ತಾರೆ. ಇದರಿಂದ ರೊಚ್ಚಿಗೆದ್ದಂತಹ CT Ravi Lakshmi Hebbalkar ಅವರಿಗೆ 10 ಬಾರಿ ಪ್ರಾಸ್ಟಿಟ್ಯೂಟ್, ಅಂದರೆ ಕನ್ನಡದಲ್ಲಿ ವೇಶ್ಯೆ ಅನ್ನುವಂತಹ ಅರ್ಥ ಬರುತ್ತಲ್ಲ, ಪ್ರಾಸ್ಟಿಟ್ಯೂಟ್ ಅಂತ ಕರೀತಾರೆ. ಇದರಿಂದ Lakshmi Hebbalkar ಅವರಿಗೆ ಬಹಳ ಅಂದರೆ ಬಹಳ ಬೇಜಾರಾಗುತ್ತೆ. ಆ ನಂತರ ಅವರು ನೇರವಾಗಿ ಬಸವರಾಜ್ ಹೊರಟ್ಟಿ ಹತ್ರ ಹೋಗ್ತಾರೆ. ಗೆಳೆಯರೆ, ಒಂದು ವೇಳೆ ಈಗ ವೈರಲ್ ಆಗಿರುವಂತಹ ಆ ಆಡಿಯೋ ಮತ್ತು ವಿಡಿಯೋದಲ್ಲಿ CT Ravi ಅವರು ಈ ಪದವನ್ನು ಹೇಳಿರೋದು ಮೇಲ್ನೋಟಕ್ಕೆ ಅದು ನಿಜ ಅಂತ ಅನ್ಸತ್ತೆ. ಆದರೆ ಇದರ ತನಿಖೆ ಅವೆಲ್ಲವೂ ಕೂಡ ಆಗಬೇಕು. ಸೊ ತನಿಖೆಯ ವೇಳೆಯಲ್ಲಿ CT Ravi ಅವರು ಈ ಒಂದು ಪದವನ್ನು ಅವರು ಹೇಳಿದ್ದೇ ಆದಲ್ಲಿ CT Ravi ಅವರು ತಮ್ಮ MLC ಸ್ಥಾನಕ್ಕೆ ತಾವಾಗಿಯೇ ರಾಜೀನಾಮೆಯನ್ನು ಕೊಡಬೇಕು. ಜೊತೆಗೆ ಶಿಕ್ಷಾರ್ಹವಾಗಿರುವಂತಹ ಅಪರಾಧ ಇದು. CT Ravi ಅವರಿಗೆ ಕಠಿಣವಾದಂತಹ ಶಿಕ್ಷೆ ಆಗಲೇಬೇಕು. ಯಾಕೆಂದರೆ ಸಂಸತ್ತಿನಲ್ಲಿ ಅದು ಕೂಡ ಇನ್ನೊಬ್ಬರು ಅಂದರೆ ಸದನದಲ್ಲಿ ತಮ್ಮ ಸಹೋದ್ಯೋಗಿ ಅವರು ಬೇರೆ ಯಾವುದೇ ಪಕ್ಷ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, JDS ಆಗಿರಲಿ ಅಥವಾ ಅವರದ್ದೇ ಪಕ್ಷದವರಾಗಿರಲಿ, ಅವರ ಸಹೋದ್ಯೋಗಿಗೆ ಈ ರೀತಿಯಾಗಿರುವಂತಹ ಪದ ಬಳಕೆ ಮಾಡ್ತಾರಲ್ಲ, ಅದು ಕೂಡ ಒಬ್ಬ ರಾಜಕಾರಣಿಯಾಗಿ ಈ ರೀತಿಯಾಗಿರುವಂತಹ ಪದ ಬಳಕೆ ಮಾಡೋದನ್ನು ಅವರಿಗೆ ಆ ಕಾಮನ್ ಸೆನ್ಸ್ ಇದೇನೋ ಇಲ್ವೋ ಗೊತ್ತಿಲ್ಲ. ಯಾಕೆ ಒಂದು ವೇಳೆ CT Ravi ಅವರು ಈ ಒಂದು ಮಾತನ್ನು ಹೇಳಿದ್ದು ನಿಜವೇ ಆದಂತಹ ಪಕ್ಷದಲ್ಲಿ ಒಟ್ಟಾರೆಯಾಗಿ ಅಲ್ಲಿ ಅದೆಲ್ಲವೂ ಕೂಡ ಆದ ಮೇಲೆ ಒಂದು ಸುವರ್ಣಸೌಧ ಅಕ್ಷರಶಃ ರಣಾಂಗಣ ಆಗಿ ಹೋಯಿತು. Lakshmi Hebbalkar ಅವರ PA ಅಂತ ಹೇಳಿಕೊಂಡು ಒಂದಷ್ಟು ಜನ ಬರ್ತಾರೆ, ಮಾರ್ಷಲ್ಗಳನ್ನು ತಳ್ಳಾಕ್ತಾರೆ, ಗೇಟ್ಗಳು ಎಲ್ಲವನ್ನೂ ಕೂಡ ಕಿತ್ತಿ ಬಿಸಾಕ್ತಾರೆ, CT Ravi ಅವರನ್ನು ಹೊಡೆಯೋದಕ್ಕೆ ಮುಂದಾಗ್ತಾರೆ, CT Ravi ಅವರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾರೆ. ಗೆಳೆಯರೆ, ಈ ವಿಚಾರ ಇದೆಯಲ್ಲ, ಸದನದಲ್ಲಿ ಅಂದರೆ ಸುವರ್ಣಸೌಧದಲ್ಲಿ ಅಂತಹ ರೌಡಿಗಳನ್ನು ಅಥವಾ ಅಂತಹ ಗೂಂಡಾ ವರ್ತನೆಯನ್ನು ತೋರುವಂಥವ್ರನ್ನ ಯಾಕೆ ಒಳಗಡೆ ಬಿಟ್ಟರು? ಇದೆಲ್ಲವೂ ಏನೋ ಪ್ರೀ ಪ್ಲಾನ್ ಅಂತ ಅನ್ಸೋಕೆ ಶುರುವಾಗುತ್ತೆ. ಆ ಮಾತನ್ನು ಹೇಳಿದ ತಕ್ಷಣ CT Ravi ಅವರ ಮೇಲೆ ಹೊಡೆಯೋಕೆ ಹೋಗ್ತಾರೆ, ಅದೆಲ್ಲವೂ ಕೂಡ ಆಗತ್ತೆ. ಯಾಕೆಂದರೆ ಅದು ಆಲ್ರೆಡಿ ಬಸವರಾಜ ಹೊರಟ್ಟಿ ಅವರು ಹೇಳಿರ್ತಾರೆ, ಏನು ಅಂದರೆ ನಾನು ಎಲ್ಲವನ್ನೂ ಕೂಡ ಚೆಕ್ ಮಾಡಿ ಆ ನಂತರ ನಾನು ಇದರ ಬಗ್ಗೆ ಒಂದು ಕ್ರಮ ಕೈಗೊಳ್ತೀನಿ ಅಂತ. ಆದರೆ Lakshmi Hebbalkar ಅವರ ಬೆಂಬಲಿಗರು ಅಷ್ಟಕ್ಕೆ ಸುಮ್ಮನಾಗೋದಿಲ್ಲ. ಸುವರ್ಣಸೌಧದ ಒಳಗಡೆ ನುಗ್ಗಿ CT Ravi ಅವರ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾಗ್ತಾರೆ, ಹಲ್ಲೆಗೂ ಯತ್ನವೂ ಕೂಡ ಆಗುತ್ತೆ. ಅದಾದ ಮೇಲೆ FIR ದಾಖಲಾಗುತ್ತೆ. FIR ದಾಖಲಾದ ನಂತರ 7 ಗಂಟೆಗೆ CT Ravi ಅವರನ್ನ ಬಂಧನ ಮಾಡಲಾಗುತ್ತೆ. ಸದ್ಯ CT Ravi ಅವರನ್ನ ಖಾನಾಪುರದ ಪೊಲೀಸ್ ಸ್ಟೇಷನ್ಗೆ ಕರೆದುಕೊಂಡು ಹೋಗಿ ಅಲ್ಲಿ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. CT Ravi ಅವರು ಈ ಕ್ಷಣಕ್ಕೂ ಕೂಡ ಹೇಳೋದು ಏನು ಅಂದರೆ, ಇಲ್ಲ ನಾನು ಆ ಪದವನ್ನು ಬಳಸಿಲ್ಲ, ನೀವು ಫ್ರಸ್ಟ್ರೇಟ್ ಆಗಿದ್ದೀರಾ ಅಂತ ಹೇಳಿದ್ದೇನೆ ಅಂತ. BJPಯ MLCಗಳು ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಆದರೆ ಉಮಾಶ್ರೀ ಅವರು ಈ ವಿಚಾರವಾಗಿ CT Ravi ಅವರು ಈ ಮಾತನ್ನ ಹೇಳಿದ್ದು 100% ನಿಜ. ಯಾಕೆಂದರೆ ನೀವು ಫೋಟೋದಲ್ಲಿ ಗಮನಿಸ್ತಾ ಇರೋ ಹಾಗೆ Lakshmi Hebbalkar ಅವರ ಪಕ್ಕದಲ್ಲಿ ಇರೋದು ಉಮಾಶ್ರೀ ಅವರು. ಉಮಾಶ್ರೀ ಅವರೇ ಹೇಳ್ತಾ ಇದ್ದಾರೆ CT Ravi ಅವರು ಆ ಒಂದು ಮಾತನ್ನ ಹೇಳಿರೋದು ಕನ್ಫರ್ಮ್ ಆಗಿದೆ ಅಂತ. ಹಾಗಾಗಿ CT Ravi ಅವರ ಮೇಲೆ ಈಗ ತನಿಖೆ ಅದೆಲ್ಲವೂ ಕೂಡ ಶುರುವಾಗಿದೆ. ತನಿಖೆಯ ನಂತರ CT Ravi ಅವರು ಆ ಒಂದು ಪದವನ್ನು ಹೇಳಿದ್ರ ಹೇಳಿಲ್ವಾ ಅನ್ನೋದು ಬಹಿರಂಗ ಆಗಿ ಗೊತ್ತಾಗುತ್ತೆ. ಸದ್ಯಕ್ಕೆ CT Ravi ಅವರನ್ನ ಪೊಲೀಸರು ಎತ್ತು ಎಳೆದೊಯ್ದಿದ್ದಾರೆ. ಸದ್ಯ ಈಗ ಕರ್ನಾಟಕದಲ್ಲಿ ಈ ವಿಚಾರ ಬಹಳ ಅಂದರೆ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯೂ ಕೂಡ ಆಗ್ತಾ ಇದೆ. ವಿಪಕ್ಷಗಳ ಎಲ್ಲ ನಾಯಕರು CT Ravi ಅವರ ಮೇಲೆ ಮುಗಿ ಬೀಳ್ತಾ ಇದ್ದಾರೆ. ಬಿಜೆಪಿಯ MLAಗಳು ಏನು ಮಾಡ್ತಾ ಇದ್ದಾರೆ ಮತ್ತು ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಏನು ಮಾಡ್ತಾ ಇದ್ದಾರೆ, ಅವರು CT Ravi ಅವರನ್ನು ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಅನ್ನುವಂತಹ ಮಟ್ಟಕ್ಕೂ ಕೂಡ ಈಗ ಆಗ್ರಹ ವ್ಯಕ್ತವಾಗ್ತಾ ಇದೆ. ಯಾಕೆಂದರೆ BJP ಅಂದ ತಕ್ಷಣ ಶಿಸ್ತಿನ ಪಕ್ಷ ಅದೆಲ್ಲವೂ ಕೂಡ ಹೇಳ್ತೀರಿ, ಆದರೆ ನಿಮ್ಮ MLC ಒಬ್ಬ ಈ ರೀತಿಯಾಗಿರುವಂತಹ ಹೇಳಿಕೆಯನ್ನು ಮಹಿಳೆಗೆ ಕೊಡ್ತಾರೆ ಅಂದರೆ ಅದು ನಿಜಕ್ಕೂ ಕೂಡ ಸಹಿಸಲಾಗದಂತಹ ತಪ್ಪು. ನಿಜಕ್ಕೂ ಗೆಳೆಯರೆ, ಒಬ್ಬ ಮಹಿಳೆಗೆ ಈ ಪದವನ್ನು ಬಳಕೆ ಮಾಡೋದಿದೆಯಲ್ಲ, ನಿಜಕ್ಕೂ ಕೂಡ ಅದು ಒಂದು ಶಿಕ್ಷಾರ್ಹ ಅಪರಾಧವೇ. ಯಾಕೆಂದರೆ ಒಬ್ಬ ಮಹಿಳೆ ಒಂದು ಈ ಹಂತಕ್ಕೆ ಬರೋದಿದೆಯಲ್ಲ, ಅದು ನಿಜವಾಗ್ಲೂ ಕೂಡ ಸಾಮಾನ್ಯ ಮಾತಲ್ಲ. ಅಲ್ಲಿ ಸಾಕಷ್ಟು ಹೊಡೆದಾಟಗಳಿರುತ್ತೆ, ಸಾಕಷ್ಟು ನೋವಿರುತ್ತೆ, ಸಾಕಷ್ಟು ಅವಮಾನಗಳಿರುತ್ತೆ. ಅದೆಲ್ಲವನ್ನ ಮೀರಿ ಈ ಒಬ್ಬ ಮಹಿಳೆ ಈಗ ಈ ಹಂತಕ್ಕೆ ಬಂದಾಗ ಆ ಒಂದು ಪದವನ್ನು ಬಳಕೆ ಮಾಡೋದಿದೆಯಲ್ಲ, ಬಹಳ ಅಂದರೆ ಬಹಳ ಹರ್ಟ್ ಆಗುತ್ತೆ. ಹಾಗಾಗಿ CT Ravi ಅವರಿಗೆ ಶಿಕ್ಷಾರ್ಹವಾಗಿರುವಂತಹ ಕಠಿಣವಾಗಿರುವಂತಹ ಶಿಕ್ಷೆ ಆಗಬೇಕು. ಒಂದು ವೇಳೆ CT Ravi ಅವರು, ಈಗಲೂ ಕೂಡ ಅದನ್ನು ಒತ್ತಿ ಹೇಳ್ತಾ ಇದ್ದೀನಿ, ಒಂದು ವೇಳೆ CT Ravi ಅವರು ಆ ಒಂದು ಪದವನ್ನು ಹೇಳಿದರೆ. ಇದು ಗೆಳೆಯರೆ CT Ravi ಮತ್ತು Lakshmi Hebbalkar ನಡುವಿನ ಕಿತ್ತಾಟದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.